ಈಗ ನಿನ್ನೆ ಸರಿಯಾದ ಸಮಯಕ್ಕೆ ಬಂದಂತ ಮೊದಲ Bhimanatti Nayak, G T Patil, Mahesh Tenginakai, K Shadakshari, Chennareddy Patil, S D Thammaiah, Darshan Puttannaiah, Mahendra Kallappa, M R Patel, doctor Avinash Umesh Jadhav, Umanath Kotian, S N Subbareddy, H V Venkatesh, Prabhu B Chavan, C C Patil, Latha Mallikarjun, B M Nagaraj, S Suresh Kumar, U B Bankar, Channabasappa, C Puttaranga Shetty, Vittal Somanna Halgakar, Khanija Fatima.
Sir, first ನಾನೇ ಬಂದಿದ್ದು.
ಯಾವಾಗ?
ನಾನು ಇವರು ಫಸ್ಟ್ ಬಂದ್ವಿ.
ಯಾವಾಗ? ಯಾವಾಗ? ಇದು ನಿನ್ನದು, ನಿಮ್ದಲ್ಲ. ನಾ- ನಾಳೆ ಬೆಳಿಗ್ಗೆ ಹೆಸರು ಬರ್ತದೆ, ಅದಕ್ಕೆ ನಾಳೆ ಬೆಳಿಗ್ಗೆ ಕೂಡ ಬೇಗ ಬನ್ನಿ. ಆಯ್ತು, ನಿನ್ನದು ಇವತ್ತು ಮಾತಾಡ್ತಿದ್ದೆ ನಾವು. ನಿಮ್ಗೆ ಅಂತ ಯಾವುದೇ ಸಂಶಯ, ನಮ್ಮಲ್ಲಿ ಸಿ ಸಿ ಇದೆ, ಕ್ಯಾಮರಾ ಇದೆ, ಅಲ್ಲಿ ಬಂದು ನಾವು ತೋರಿಸ್ತೇವೆ.
ಸರ್, ಫಸ್ಟ್ ನಾನೇ ಬಂದಿದ್ದೆ.
ಈಗ ಚುಕ್ಕೆ ಗುರುತಿನ ಪ್ರಶ್ನೆ ಬರದಿದ್ದಲ್ಲಿ ಕಾಲಿಂಗ್ ಅಟೆನ್ಷನ್ ಹಾಕಿದ್ರೆ ತಗೊಳ್ಬಹುದು.
ನೀನ್ ನಿನ್ನಿದು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.